Hi hello ಸ್ನೇಹಿತರೆ, ಅರ್ಜೆಂಟಾಗಿ ತೆಗೆದಿರುವಂಥ ಒಂದು ಆಲೆಮನೆ ದೃಶ್ಯಗಳನ್ನು ಬೇಗ ತೋರಿಸ್ತೀನಿ ಸ್ನೇಹಿತರೆ.
ಆಯ್ತು ಕೊಟ್ಟೆ.
ತುಂಬ ಅರ್ಜೆಂಟಾಗಿ ಅನಿವಾರ್ಯವಾಗಿ ಹೋಗಬೇಕಾಗಿರೋಂಥ ಸಂದರ್ಭದಲ್ಲಿ ಬೇಗ ಓಟದ ಮಾಡುವ ಸಂದರ್ಭದಲ್ಲಿ ತೆಗೆದಿರುವಂಥ ಪಿಕ್ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಇದು ಬೆಲ್ಲ ಮಾಡ್ತಾರೆ, ಅಚ್ಚು ಬೆಲ್ಲ ಮಾಡ್ತಾರೆ. ಆಮೇಲೆ ಇದು ಉಂಡೆ ಬೆಲ್ಲ, ತಾಟಿ ಬೆಲ್ಲ, ಇದರಲ್ಲೆಲ್ಲ ಇಲ್ಲೇ ಮಾಡ್ತಾರೆ. ನೋಡಿ, ಬೆಲ್ಲ ಮಾಡೋ ಮೆಥಡ್ಡು ಅದನ್ನು ಹೇಗೆ ಮಾಡ್ತಾರೆ ತುಂಬ ವಿವರವಾಗಿ ನಾನು ತೋರಿಸ್ಬೇಕು ಅಂತ ತುಂಬ ಆಸೆ ಇತ್ತು, ಆದರೆ ತೋರ್ಸೋಕ್ಕಾಗಲಿಲ್ಲ, ಆಗ್ತಾ ಇಲ್ಲ. ಅದನ್ನು ಅನಿವಾರ್ಯವಾಗಿ ನಾನು ಇಷ್ಟು ಅರ್ಜೆಂಟಾಗಿ ಪಿಕ್ ಮಾಡಿ ಹೋಗಬೇಕಾಗಿರೋಂಥ ಸಂದರ್ಭ.
ಆಯ್ತು ಕೊಟ್ಟೆ.
ಇನ್ನೊಂದು ಸರಿ ಹೋದವಾಗ ಡೀಟೇಲಾಗಿ ನಿಮಗೆಲ್ಲ ತೋರಿಸ್ತೀನಿ. ನೋಡಿ ಹೇಗೆ ಕುದೀತಾ ಇದೆ, ಅದು ನೋಡ್ತಿದ್ರೆ ಮೈ ಜುಮ್ ಅನ್ನುತ್ತೆ. ನೋಡಿ ಬೆಲ್ಲ ಹೇಗೆ ಮಾಡ್ತಾ ಇದ್ದಾರೆ. ಬೆಲ್ಲ ತುಂಬಿ ತುಂಬಿ ಅದನ್ನು ನೋಡಿ, ಅಲ್ಲಿಂದ ತಂದಿರೋ ಬೆಲ್ಲ ಇದರಲ್ಲಿ ಒಂದು ಕಲ್ಮಶ ಇರಲ್ಲ, ಕಲ್ಲು ಗಿಲ್ಲು ಏನೂ ಇರಲ್ಲ ಸ್ನೇಹಿತರೆ, ಅಷ್ಟು ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಆಲೆಮನೆಯಿಂದ ತಂದಿರೋವಂಥ ಬೆಲ್ಲ ನೋಡಿ ಸ್ನೇಹಿತರೆ. Okay, thank you, bye.